ಪೌರಕಾರ್ಮಿಕರಿಗೆ ನಿವೇಶನ ನೀಡುವ ಉದ್ದೇಶಕ್ಕೆ ಕಾಯ್ದಿಟ್ಟ ಸ್ಥಳದಲ್ಲಿ ಮೀನು ಮತ್ತು ಮಾಂಸ ಮಾರಾಟಕ್ಕೆ ವ್ಯವಸ್ಥೆ ಮಾಡಕೂಡದು ಅಂತ ಒತ್ತಾಯಿಸಿ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪೌರ ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿದರು. ಪೌರಕಾರ್ಮಿಕ ಸಂಘಟನೆಯ ರಾಜ್ಯಾಧ್ಯಕ್ಷ ಡಿಆರ್ ರಾಜು ಅವರ ನೇತೃತ್ವದಲ್ಲಿ ಪೌರಕಾರ್ಮಿಕರು ಪ್ರತಿಭಟನೆಗೆ ಮುಂದಾದರು. ಪೌರಕಾರ್ಮಿಕರಿಗೆ ನಿವೇಶನ ನೀಡುವ ಉದ್ದೇಶಕ್ಕೆ ಕಾಯ್ದಿಟ್ಟ ಸ್ಥಳವನ್ನು ತಕ್ಷಣವೇ ಒದಗಿಸಿಕೊಡುವ ಕಾರ್ಯಕ್ಕೆ ಗ್ರಾಮ ಪಂಚಾಯಿತಿ ಮುಂದಾಗಬೇಕು. ನಿವೇಶನಕ್ಕೆ ಕಾಯ್ದಿಟ್ಟ ಸ್ಥಳದಲ್ಲಿ ಮಾಂಸ ಮೀನು ಮಾರುಕಟ್ಟೆ ಪುನರಾರಂಭಕ್ಕೆ ಹರಾಜು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಗೋಣಿಕೊಪ್ಪ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಪೌರಕಾರ್ಮಿಕ ಕುಟುಂಬದವರು ಹಲವು ವರ್ಷಗಳಿಂದ ಇಲ್ಲಿ ನೆಲೆಸಿದ್ದಾರೆ. ಆದರೆ ಅವರಿಗೆ ಸೂಕ್ತ ಮೂಲ ಸೌಲಭ್ಯ ಸಿಗಲಿಲ್ಲ. ನಮ್ಮ ಹೋರಾಟ ನಿರಂತರವಾಗಿ ನಡೆದ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಶಾಸಕರ ವಿಶೇಷ ಕಾಳಜಿಯಿಂದ ಪೈಸಾರಿ ಜಾಗವನ್ನು ನಿವೇಶನಕ್ಕೆ ಒದಗಿಸಿಕೊಡುವಂತೆ ಆದೇಶ ಮಾಡಲಾಗಿದೆ. ಈ ಜಾಗದಲ್ಲಿ ಮೀನು, ಹಂದಿ ಮಾಂಸ ಮಾರುಕಟ್ಟೆ ಜೊತೆಗೆ ಹಂದಿ ಸಾಕಾಣಿಕೆ ಗೂಡು, ಸೆಪ್ಟಿಕ್ ಟ್ಯಾಂಕ್ಗಳು ಇವೆ. ಅವುಗಳಿಂದ ತೆರವುಗೊಳಿಸಬೇಕೆಂದು ಪೌರಕಾರ್ಮಿಕರು ಮನವಿ ಮಾಡಲಾಗಿದ್ದು, ಈ ಸಂಬಂಧ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಪೌರಕಾರ್ಮಿಕರ ಆರೋಗ್ಯ ಹಿತದೃಷ್ಟಿಯಿಂದ ಈ ಸ್ಥಳದಲ್ಲಿ ಯಾವುದೇ ಪ್ರಕ್ರಿಯೆ ಮಾಡಬಾರದೆಂಬ ಆದೇಶ ನೀಡಿದ್ರು. ಪಂಚಾಯಿತಿ ಆದೇಶವನ್ನು ಉಲ್ಲಂಘಿಸಿ ಟೆಂಡರ್ ಪ್ರಕ್ರಿಯೆಗೆ ಮುಂದಾಗಿರುವುದು ಕಂಡುಬಂದಿದೆ. ಈ ನಡೆಯನ್ನು ವಿರೋಧಿಸಿ ಪ್ರತಿಭಟನೆಗೆ ಮುಂದಾಗಿರುವುದಾಗಿ ಪೌರಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷ ರಾಜು ಡಿಆರ್ ಮಾಹಿತಿಯನ್ನ ನೀಡಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪೌರ ಕಾರ್ಮಿಕರ ಸಂಘಕ್ಕೆ, ಪೌರ ಕಾರ್ಮಿಕರ ಸಂಘಕ್ಕೆ, ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಬಿ ಆರ್ ಅಂಬೇಡ್ಕರ್ಗೆ, ಪೌರ ಕಾರ್ಮಿಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇಪ್ಪತ್ತನೇ ತಾರೀಕು ಒಂದು ಪ್ರೇಗ ಪೇಪರಲ್ಲಿ ಪ್ರಕಟಣೆ ಮಾಡ್ತೀರಿ, ನಮ್ಮ ಮೀನ್ ಅಂಗಡಿ, ಕೋಳಿ ಅಂಗಡಿ ಮತ್ತು ಹಂದಿ ಸಾಗಾಣಿಕೆ ಮತ್ತು ಪಿ ಸಾರ್ವಜನಿಕ ಶೌಚಾಲಯ ಅಂತ. ಅದರಲ್ಲಿ ನಮ್ಮ ಪೌರ ಕಾರ್ಮಿಕರು ವಾಸ ಇರೋಂಥ ಜಾಗದ್ದು ಸೇರಿಸಿ ಮಾಡ್ತಾ ಇದ್ದೀರಿ. ಈ ಹಿಂದೆನೂ ನೀವು ಹಲವಾರು ವರ್ಷಗಳಿಂದ ಟೆಂಡರ್ ಮಾಡ್ತಾನೆ ಇದ್ದೀರಿ. ಆದರೆ ಅಲ್ಲಿ ಮೂಲಭೂತವಾಗಿ ಯಾವುದೇ ಸೌಕರ್ಯಗಳಿಲ್ಲ. ಈಗ ಅಲ್ಲಿ ಶೌಚಾಲಯದಿಂದಾಗಿ ಫಿಟ್ ಟ್ಯಾಂಕ್ನ ಅಲ್ಲಿ ಕಟ್ಸಿರೋದ್ರಿಂದ ಮನೆಗಳ ಮಧ್ಯೆ ಇದೆ ಸರ್. ಒಂಥರ ಸುತ್ತ ಮನೆಗಳು, ಮಧ್ಯದಲ್ಲಿ ಗೋಪುರ, ದೇವಸ್ಥಾನ ಇದ್ದಂಗೆ ನಮಗೆ ಆ ದೇವಸ್ಥಾನ ಹೋಗೋ ಒಬ್ಬ ನಮಗೆ ಆ ದೇವ್ರನ್ನ ಕೈ ಮುಕ್ಕೊಂಡು ಹೋದಂಗೆ ಈ ಸಾರ್ವಜನಿಕರು ಫಿಟ್ಟು ಕಕ್ಕಸು ನೀರನ್ನ ನಾವು ಸೇವನೆ ಮಾಡೋಂಥದ್ದು ಮಾಡೋಕ್ಕೆ ಆಗ್ತಾನೆ ಇದೆ. ಇದರಿಂದ ಮಕ್ಕಳಿಗೆ ಮತ್ತೆ ಹಿರಿಯರಿಗೆಲ್ಲ ರೋಗ ರುಜಿನಗಳು ಬಂದು ಅನೇಕ ಉದಾಹರಣೆಗಳು ತಮ್ಮ ಮುಂದೆ ಇದೆ. ಈಗ ಅಲ್ಲಿ ಶೌಚಾಲಯದೊಂದು ಪ್ರಶ್ನೆ ಆದ್ರೆ, ಹಂದಿ ಸಾಗಾಣಿಕೆ ಅಲ್ಲಿ ಹಂದಿ ಫೋರ್ ಸ್ಟಾಲ್ ಮಾಡಿಕ್ಕೆ ಅಂತಂದ್ರೆ ಅವನು ಹಂದಿನ ಅಲ್ಲೇ ಸಾಕೊಂಡು ಗಲೀಜ್ ಮಾಡ್ಕೊಂಡು ಆ ಹಂದಿ ಸ್ಮೆಲ್ಲು ಮತ್ತೆ ಇದೆಲ್ಲ ಬ್ರೈನ್ ಟ್ಯೂಮರ್ ಅಂತದ್ದು ಸೈನ್ಸ್ ಹೇಳ್ತದೆ. ಈಗಾಗಲೇ ಅದರಿಂದಲೂ ಕೂಡ ಆ ವಾಸ ಇರೋಂಥವ್ರಿಗೆ ಬಾರೆ ಸ್ಮೆಲ್ಲು ಮತ್ತೆ ಅದೊಂದು ಆ, ತುಂಬಾ ಬದುಕಕ್ಕೆ ಒಂದು ಜಿಜ್ಞಾಸೆ ಆ ಸ್ಮೆಲ್ಲಲ್ಲಿ, ಆ ಆ ದುರ್ವಾಸನೆಯಲ್ಲಿ. ಈ ಕಡೆ ಬಂದು ಹಸಿ ಮೀನದು, ಹಸಿ ಮೀನಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಏನೇನ್ ಗಲೀಜು ಕಲ್ಮಶಗಳು ಬರ್ತದೆ ಅಂತ ತಮಗೂ ಅರಿವಿದೆ ಸರ್, ಗೊತ್ತಿದೆ. ಆದ್ರೆ ಇಷ್ಟೆಲ್ಲ ನಡೆದ್ರು ಅಲ್ಲಿ ಪೌರ ಕಾರ್ಮಿಕರು ವಾಸ ಇದ್ದಾರೆ. ಇಡೀ ನಿಮ್ಮ ಪಟ್ಟಣನ, ನಿಮ್ಮ ನಗರಗಳನ್ನ, ನಿಮ್ಮ ಆ, ಗ್ರಾಮ ಪಂಚಾಯತಿನ ಶುಚಿ ಮಾಡೋಂಥವ್ರು, ಅವ್ರಿಗೆ ನೀವು ಮೂಲಭೂತ ಸೌಕರ್ಯಗಳು ಮಾಡಿಸ್ಕೋಬಾರ್ದಾ? ಅವರು ನಿಮ್ಮಂಗೆ ಆರೋಗ್ಯವಾಗಿ ಆ ಈ ನಿಮ್ಮ ಆರೋಗ್ಯಗಳನ್ನ ಕಾಪಾಡೋಂಥವ್ರು ಆರೋಗ್ಯವಾಗಿ ಇರಬಾರ್ದಾ ಅನ್ನೋದು ನಮ್ಮ ಸಂಘಟನೆ ಕೂಗಿದೆ ಸರ್. ಅದೇ
ಪ್ರತಿಭಟನೆ ನಿರತರಾದವರನ್ನು ಉದ್ದೇಶಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ಮತ್ತು ಪಿಡಿಒ ತಿಮ್ಮಯ್ಯ ಪ್ರತಿಭಟನೆಯಿಂದ ಹಿಂಪಡೆಯಲು ಪ್ರತಿಭಟನಾಗಾರರನ್ನ ಮನವೊಲಿಸಿದ ಬೆನ್ನಲ್ಲೇ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆಯಲಾಯಿತು. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಮೋದ್ ಗಣಪತಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಗುರುವಾರ ನಡೆದ ಗ್ರಾಮ ಪಂಚಾಯಿತಿ ತುರ್ತು ಸಭೆಯಲ್ಲಿ ಸದಸ್ಯರು ಸಹ ಒಮ್ಮತದ ನಿರ್ಣಯದಲ್ಲಿ ಪೌರಕಾರ್ಮಿಕರಿಗೆ ಕಾಯ್ದಿಟ್ಟ ಸ್ಥಳದಲ್ಲಿ ಮಾರುಕಟ್ಟೆ ತೆರೆಯಲು ಟೆಂಡರ್ ಪ್ರಕ್ರಿಯೆ ನಡೆಸುವುದನ್ನು ಸ್ಥಗಿತಗೊಳಿಸಿರುವ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಇವತ್ತು ಟೆಂಡರ್ ರದ್ದು ಮಾಡಿಬಿಟ್ಟು ಸಭೆ ಕರೆದಿದ್ದೀವಿ. ಮುಂದಿನ ಸಭೆ ನಮ್ಮ ಶಾಸಕರು ಬಂದು ಸಭೆ ಕರಿತೀನಿ ಅಂತ ಹೇಳಿದ್ದಾರೆ. ಅದರ ಮುಖಾಂತರ ಅವ್ರು ಏನು ತೀರ್ಮಾನಕ್ಕೆ ಕೊಡ್ತಾರೆ ನಮಗೆ. ಮತ್ತು ಈ ಹಿಂದೆ ನೀವು ಹೇಳಿದ್ರಿ ಈಗ ಪಂಚಾಯತಿಲಿ ಅಲ್ಲಿ ಸ ಇವರಿಗೆ ವಸತಿ ಗೃಹದಲ್ಲಿ ಏನೂ ಮಾಡಿಕೊಟ್ಟಿಲ್ಲ ಅಂತ. ಬಹುಶಃ ನಿಮಗೆ ತಪ್ಪು ಮಾಹಿತಿ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ, ನಾವಂತೂ ಬ ನನಗೆ ಗೊತ್ತಿರುವ ಹಾಗೆ ಬಹುತೇಕ ಆ, ಒಂದು ನಲವತ್ತು ನಲವತ್ತೆರಡು ಲಕ್ಷದಷ್ಟು ಖರ್ಚಲ್ಲಿ ಆಗಿದೆ ಹಿಂದೆಯಿಂದ ಮಾಡಿಕೊಟ್ಟಂಥದ್ದು. ಹಿಂದೆ ಹೇಗಿತ್ತು ಈಗ ಹೇಗಿತ್ತು ನಿಮ್ಗೆ ಗೊತ್ತಿರ್ಬೋದು. ನಾವು ಏನೀಗ ತೀರ್ಮಾನ ಅಂತ ಹೇಳಿದ್ರೆ, ಈ ಇತ್ತೀಗ ಈಗ ಬಂದಂಥ ಆದೇಶದ ಪ್ರಕಾರ ನಾವು ಇದನ್ನು ತಡೆ ಹಿಡಿದಿದ್ದೀವಿ ಟೆಂಡರ್ನ. ತದನಂತರ ಏನು ಆದೇಶ ಬರ್ತದೆ ಅದಕ್ಕೆ ನೇರವಾಗಿ ನಾವು ಕೆಲಸ ಮಾಡಲಿಕ್ಕೆ ಬದ್ಧರ ಅಂತ ನಮ್ಮ ಮನೆಗೆ.
ಮುಖಾಂತರ ಅವ್ರಿಗೂ ಅಧ್ಯಕ್ಷರೆಲ್ಲ ತಿಳಿಸಿದ್ದಾರೆ. ಆದ್ರಿಂದ ದಯವಿಟ್ಟು ಈ ಪ್ರತಿಭಟನೆಯನ್ನ ಇವ- ಈಗ ಇಲ್ಲಿಗೆ ಕೈ ಬಿಡಬೇಕು ಅಂತೇಳಿ ನಿಮ್ಮಲ್ಲಿ ಕೋರ್ತಾ ಇದ್ದೇವೆ. ಏನೇ ಸಭೆ ತೀರ್ಮಾನ ಆಗ್ತದೆ ಅದನ್ನ ನಿಮಗೆ ತಿಳಿಸ್ತೇವೆ ಮತ್ತು ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡು ಆ, ನಿಮ್ಮ ಸಹಮತದೊಂದಿಗೆನೆ ನಾವು ಮುಂದೆ ಏನು ಮಾಡೋದಾದ್ರೂ.
ಸರ್, ಏನೇ ಅಲ್ಲಿ ದಯವಿಟ್ಟು ಕಾನೂನುಬದ್ಧವಾಗಿ ಏನಿದೆ ಅದನ್ನ ನಡಿಬೇಕಲ್ಲಿ.
ಹೌದು.
ಕಾನೂನು ಏನ್ ಹೇಳುತ್ತೆ, ಡಿ ಸಿ ಅವ್ರು ಏನ್ ಹೇಳಿದ್ದಾರೆ, ಪೌರ ಕಾರ್ಮಿಕರ ಒಂದು ಜಾಗದಲ್ಲಿ ಏನಲ್ಲಿ ಅನಾಹುತಗಳಾಗುತ್ತೆ ಅದ್ರ ಬಗ್ಗೆ ಅಷ್ಟು ಜನ ಬಂದು ನಮ್ಮ ಜೊತೆ ಚರ್ಚೆ ಮಾಡ್ಬೇಕು ಸರ್. ಎಲ್ಲರಿಗೂ ಗೊತ್ತಾಗಬೇಕು. ಒಬ್ಬರು ಮೆಂಬರು ಇನ್ನೊಬ್ರು ಇದ್ದಂಗೆ ಇಲ್ಲ. ಕೆಲವರು ಒಂದೊಂದ್ ಥರ ಅವರು ವಿವೇಚನೆ ಮಾತಾಡ್ದಂಗೆ ಮಾತಾಡ್ತಾರೆ ಸರ್. ಹಾಗಾಗಿ ಪೌರ ಕಾರ್ಮಿಕರು ಅಂದ್ರೆ ಏನು, ಅವ್ರ ಸೇವೆ ಏನು, ಅವ್ರಿಗೆ ನೀವೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ನಮಗೂ ಗೊತ್ತಿರೋದನ್ನ ಹೇಳೋಣ, ಅಥವಾ ಅವ್ರೇನ್ ತಿಳ್ಕೊಂಡಿದ್ದಾರೆ ಪೌರ ಕಾರ್ಮಿಕರು ಅಂದ್ರೆ ಅನ್ನೋದ್ರ ಬಗ್ಗೆ ನಾವು ಮೆಂಬರ್ಗಳು ತಿಳಿಸ್ಬೇಕಾಗಿದೆ. ತಮ್ಮ ಸಹಕಾರ ಇರಲಿ ಸರ್. ಈಗ ನಾವು ಧಿಕ್ಕಾರ ಅಂತೂ ಕೂಗೋಣ ಅಂತಾನೆ ಬಂದಿದ್ದು. ನೀವು ಯಾವಾಗ ಪ್ರಕ್ರಿಯೆನ ನಿಲ್ಸಿದಿರಿ ಅಂತಂದ್ರೆ ನಾವು ಧಿಕ್ಕಾರ ಕೂಗೋಣ, ನಾವು ಜೈಕಾರ ಆಗ್ತೀವಿ ಸರ್.
ಅಲ್ಲ.
ನಿಮಗೂ ಸೇರಿಸಿನೇ ಜೈಕಾರ ಆಗ್ತೀವಿ. ಆದ್ರೆ ನೀವು.
ಈ ಸಂದರ್ಭ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಧ್ಯಾನ್ ಸುಬ್ಬಯ್ಯ, ಸಪೂರ ಭಾನು, ಅಫ್ಸಲ್ ಪಾಲ್ಗೊಂಡಿದ್ದರು. ಪ್ರತಿಭಟನೆಯಲ್ಲಿ ಗೌರವಾಧ್ಯಕ್ಷ ಪಿ ಮಂಜುನಾಥ್ ಸೇರಿದಂತೆ ಬ್ಯಾಂಕ್ ರಂಗಣ್ಣ, ಶಿವು ಶ್ರೀನಿವಾಸ್, ಸಿಆರ್ ವಿಜಯ, ಮಂಚಯ್ಯ, ದಿನೇಶ್ ಕುಮಾರ್, ರಾಜ್ಯ ಉಪಾಧ್ಯಕ್ಷ ವಿಜಯಕುಮಾರ್, ಪರಮೇಶ್, ಗಿರೀಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.